ಇತ್ತೀಚಿನ ವರ್ಷಗಳಲ್ಲಿ ಹೊಸ ಐಷಾರಾಮಿ ಕಾರುಗಳು ಮತ್ತು ಸಾರಿಗೆ ವಾಹನಗಳನ್ನು ನಮ್ಮ ರಾಜ್ಯದ ಬದಲಾಗಿ ಬೇರೆ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸುತ್ತಿರುವುದರಿಂದ ಕರ್ನಾಟಕ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗುತ್ತಿದೆ. ಕರ್ನಾಟಕದಲ್ಲಿ ಪ್ರಸ್ತುತ ಇರುವ ವಾಹನ ನೋಂದಣಿ ತೆರಿಗೆ ದರಗಳು ದೇಶದ ಇತರ ರಾಜ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿವೆ. ಕೇಂದ್ರಾಡಳಿತ ಪ್ರದೇಶ ಸೇರಿದಂತೆ ಈಶಾನ್ಯ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮದ ಉತ್ತೇಜನಕ್ಕಾಗಿ ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ್, ಆಸಾಂ, ಬಿಹಾರ್, ಡಿಯು ಡಾಮನ್, ಗೋವಾ, ಪುದುಚೇರಿ ಮುಂತಾದ ರಾಜ್ಯಗಳಿಗೆ ಹಲವಾರು ರೀತಿಯಲ್ಲಿ ತೆರಿಗೆ ವಿನಾಯಿತಿ ನೀಡುತ್ತಿದೆ. ಇತರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ವಾಹನ ನೋಂದಣಿ ಮತ್ತು ತೆರಿಗೆ ಭಾರಿ ಪ್ರಮಾಣದಲ್ಲಿದೆ. ಹೀಗಾಗಿ ಬಹುತೇಕ ಐಷಾರಾಮಿ ಕಾರುಗಳ ಮಾಲೀಕರು ಮತ್ತು ಸಾರಿಗೆ ಉದ್ಯಮದಲ್ಲಿ ತೊಡಗಿರುವವರು ಕರ್ನಾಟಕವನ್ನ ಬಿಟ್ಟು ಇತರ ರಾಜ್ಯಗಳಲ್ಲಿ ತಮ್ಮ ವಾಹನಗಳನ್ನು ಕಾನೂನು ಬಾಹಿರವಾಗಿ ಅಕ್ರಮದಿಂದ ನೋಂದಣಿ ಮಾಡಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಸಾರಿಗೆ ವಾಹನಗಳು ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಸಿಕೊಂಡಿವೆ. ಪ್ರತಿಯೊಂದು ವಾಹನವೂ ಕರ್ನಾಟಕದಲ್ಲಿ ನೋಂದಾಯಿಸಿದ್ದರೆ ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಬರುತ್ತಿತ್ತು. ಆದರೆ ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ದುರುಪಯೋಗ ಪಡಿಸಿಕೊಂಡು ತೆರಿಗೆ ಅನುಕೂಲಕ್ಕಾಗಿ ಮಾಲೀಕರು ತಮ್ಮ ವಾಹನಗಳನ್ನು ಬೇರೆ ರಾಜ್ಯಗಳಲ್ಲಿ ನಕಲಿ ದಾಖಲೆಗಳ ಮೂಲಕ ನೋಂದಾಯಿಸುತ್ತಿರುವುದರಿಂದ ರಾಜ್ಯದ ಬೊಕ್ಕಸಕ್ಕೆ ಭಾರೀ ನಷ್ಟ ಉಂಟಾಗುತ್ತಿದೆ. ತೆರಿಗೆ ಸವಲತ್ತುಗಳನ್ನು ಅನುಭವಿಸಲು ಸರ್ಕಾರದ ನೀತಿ ನಿಯಮಗಳನ್ನು ದುರುಪಯೋಗಪಡಿಸಿಕೊಂಡು ಸರ್ಕಾರಿ ಇಲಾಖೆಗಳಿಗೆ ಭಾರೀ ನಷ್ಟ ಉಂಟು ಮಾಡುತ್ತಿದ್ದಾರೆ. ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ್, ಆಸಾಂ, ಬಿಹಾರ್, ಡಿಯು ಡಾಮನ್, ಗೋವಾ, ಪುದುಚೇರಿ ಮುಂತಾದ ರಾಜ್ಯಗಳಲ್ಲಿ ನೋಂದಾಯಿಸಿಕೊಂಡು ಕರ್ನಾಟಕದಲ್ಲಿ ಸಂಚರಿಸುತ್ತಿರುವ ಬಸ್ಸುಗಳು ಪಾಲಿಸಬೇಕಾದ ನಿಯಮಗಳನ್ನು ಪಾಲಿಸುತ್ತಿಲ್ಲ. ಹೊರ ರಾಜ್ಯದಲ್ಲಿ ನೋಂದಾಯಿಸಿ ಶಾಶ್ವತವಾಗಿ ಇಲ್ಲೇ ಸಂಚರಿಸುತ್ತಿರುವ ವಾಹನಗಳ ತಪಾಸಣೆ ಮಾಡದ ಮೈಸೂರಿನ ಸಾರಿಗೆ ಅಧಿಕಾರಿಗಳು ಲಂಚದ ಆಸೆಗೆ ತಮ್ಮನ್ನ ತಾವೇ ಮಾರಿಕೊಂಡಿದ್ದಾರೆ. ಹೊರ ರಾಜ್ಯದಲ್ಲಿ ನೋಂದಾಯಿಸಿರುವ ವಾಹನಗಳು ನೋಂದಾಯಿತ ರಾಜ್ಯಕ್ಕೆ ತೊಂಬತ್ತು ದಿನಗಳಿಗೊಮ್ಮೆ ಕಡ್ಡಾಯವಾಗಿ ಹೋಗಿ ಬರಬೇಕು. ಆದರೆ ವರ್ಷಗಳಾದರೂ ಸದರಿ ವಾಹನಗಳು ಹೋಗುವುದಿಲ್ಲ. ವಾಹನದ ನವೀಕರಣ ಮಾಡಲು ಎಫ್ಸಿ ಇಲ್ಲವೇ ಯಾವುದೇ ರೀತಿಯಲ್ಲಿ ತಪಾಸಣೆ ಮಾಡಿಸಲು ಸಹ ನೋಂದಾಯಿತ ರಾಜ್ಯಕ್ಕೆ ಹೋಗಿರುವುದಿಲ್ಲ. ವಾಹನವನ್ನ ಪರಿಶೀಲಿಸದೆ ಅಕ್ರಮವಾಗಿ ನೋಂದಾವಣಿ ಸೇರಿದಂತೆ ನವೀಕರಣವನ್ನ ಮಾಡಿರ್ತಾರೆ. ನೋಂದಣಿಗೆ ಇಲ್ಲವೇ ನವೀಕರಣಕ್ಕೆ ನೀಡಿರುವ ಹೊರ ರಾಜ್ಯದ ವಿಳಾಸವು ನಕಲಿ ಇಲ್ಲವೇ ಸುಳ್ಳು ಆಗಿರುತ್ತದೆ. ಸದರಿ ವಾಹನಗಳು ಅಲ್ಲಿಗೆ ಹೋಗಿದ್ದರೆ ವಾಹನದಲ್ಲಿ ಅಳವಡಿಸಿರುವ ಜಿಪಿಆರ್ಎಸ್ ಮೂಲಕ ಪರಿಶೀಲಿಸಬಹುದು. ಇಲ್ಲವೇ ಸದರಿ ವಾಹನಗಳು ನೋಂದಾಯಿತ ರಾಜ್ಯಕ್ಕೆ ಹೋಗಿದ್ದರೆ ಟೋಲ್ ಇಲ್ಲವೇ ಫಾಸ್ಟ್ಯಾಗ್ ದಾಖಲೆಗಳನ್ನು ಪರಿಶೀಲಿಸಬಹುದು. ಇವುಗಳು ಯಾವುದೂ ನೋಂದಾಯಿತ ರಾಜ್ಯಕ್ಕೆ ಹೋದಂತೆ ಇರುವುದಿಲ್ಲ. ಸಾರಿಗೆ ಅಧಿಕಾರಿಗಳು ಯಾವುದನ್ನು ತಪಾಸಣೆ ಮಾಡದೆ ಕೇವಲ ಲಂಚದ ಪ್ರಮಾಣವನ್ನ ಪರಿಶೀಲಿಸುತ್ತಾರೆ. ಹೊರ ರಾಜ್ಯದ ನೋಂದಣಿಯಲ್ಲಿ ಸಂಚರಿಸುತ್ತಿರುವ ಬಸ್ಸುಗಳು ತಮ್ಮ ವಾಹನಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಟೂರ್ ಪ್ಲಾನ್ ಮತ್ತು ಪ್ರಯಾಣಿಕರ ವೈಯಕ್ತಿಕ ಗುರುತಿನ ಚೀಟಿಗಳನ್ನು ಹೊಂದಿರಬೇಕು. ಆದರೆ ಸದರಿ ವಾಹನದವರ ಬಳಿ ಇದ್ಯಾವುದೇ ಮಾಹಿತಿ ಇರುವುದಿಲ್ಲ. ಸಾರಿಗೆ ಅಧಿಕಾರಿಗಳ ಹೊಂದಾಣಿಕೆಯಲ್ಲಿ ಎಲ್ಲವೂ ಅಯೋಮಯ. ಸದರಿ ಹೊರರಾಜ್ಯದ ನೋಂದಣಿ ಹೊಂದಿರುವ ವಾಹನಗಳ ಆಸನ ಸಾಮರ್ಥ್ಯ ನಲವತ್ತಕ್ಕಿಂತ ಹೆಚ್ಚಾಗಿರಬಾರದು. ಆದರೆ ಪರವಾನಗಿ ಪಡೆದ ಆಸನ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಆಸನಗಳನ್ನು ಸದರಿ ಬಸ್ಗಳು ಹೊಂದಿರುತ್ತವೆ. ಕಡಿಮೆ ಆಸನದ ಲೆಕ್ಕದಲ್ಲಿ ಕಡಿಮೆ ತೆರಿಗೆ ಹಣ ಪಾವತಿಸಿ ಹೆಚ್ಚಿನ ಆಸನಗಳನ್ನು ಅಳವಡಿಸಿಕೊಂಡು ಸರ್ಕಾರಕ್ಕೆ ಸಂದಾಯವಾಗಬೇಕಿದ್ದ ತೆರಿಗೆಯಲ್ಲಿ ಭಾರೀ ಮೋಸ ಮಾಡುತ್ತಿದ್ದಾರೆ. ಇವೆಲ್ಲವನ್ನು ಕಂಡಿರುವ ಸಾರಿಗೆ ಇಲಾಖೆಯ ಅಧಿಕಾರಿಗಳ ಮೌನ ಅಕ್ರಮದಲ್ಲಿ ಅವರ ಭಾಗವಹಿಸುವಿಕೆಯ ಸಾಕ್ಷ್ಯವನ್ನ ನೀಡುತ್ತದೆ. ಹೊರ ರಾಜ್ಯಗಳಲ್ಲಿ ನೋಂದಾಯಿಸಿದ ವಾಹನಗಳು ವಾರ್ಷಿಕ ತೊಂಬತ್ತು ಸಾವಿರ ರೂಪಾಯಿ ತೆರಿಗೆ ಪಾವತಿಸುತ್ತವೆ. ಅದು ಐಷಾರಾಮಿ ತೆರಿಗೆ. ಈ ತೊಂಬತ್ತು ಸಾವಿರ ಕಟ್ಟಲು ಸದರಿ ಬಸ್ಸಿನಲ್ಲಿ ಕೇವಲ ನಲವತ್ತು ಆಸನಗಳು ಮಾತ್ರ ಇರಬೇಕು. ಆದರೆ ಈ ಬಸ್ಸುಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಆಸನಗಳು ಇರುತ್ತವೆ. ನಮ್ಮ ರಾಜ್ಯದಲ್ಲಿ ನೋಂದಣಿ ಮಾಡಿಕೊಂಡ ವಾಹನಗಳು ವಾರ್ಷಿಕ ಆರು ಲಕ್ಷದ ತೊಂಬತ್ತು ಸಾವಿರ ಹಣವನ್ನ ತೆರಿಗೆ ರೂಪದಲ್ಲಿ ಕಟ್ಟುತ್ತಾರೆ. ಇದಲ್ಲದೆ ಅಂತಾರಾಜ್ಯಗಳಿಗೆ, ಅಂದರೆ ಉದಾಹರಣೆಗೆ ತಮಿಳುನಾಡಿಗೆ ನಮ್ಮ ರಾಜ್ಯದ ಬಸ್ಸು ಹೋದರೆ ಏಳು ದಿನಕ್ಕೆ ನಲವತ್ತೆರಡು ಸಾವಿರ ರೂಪಾಯಿ ತೆರಿಗೆಯನ್ನ ಕಟ್ಟಬೇಕು. ಅದೇ ಹೊರ ರಾಜ್ಯದಲ್ಲಿ ನೋಂದಣಿ ಮಾಡಿಸಿರುವ ಬಸ್ಸುಗಳಿಗೆ ಯಾವುದೇ ತೆರಿಗೆ ಇರುವುದಿಲ್ಲ. ನಮ್ಮ ರಾಜ್ಯದಲ್ಲಿ ನೋಂದಣಿಯಾಗಿರುವ ವಾಹನಗಳಿಗೆ ಎಲ್ಲಾ ರೀತಿಯಲ್ಲೂ ತೊಂದರೆಯೇ. ಈ ಪ್ರಮಾಣವನ್ನು ಮೂರು ಸಾವಿರ ವಾಹನಗಳ ಮಟ್ಟಿಗೆ ಲೆಕ್ಕ ಹಾಕಿದರೆ ಸುಮಾರು ಐವತ್ತೊಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಹೊರ ರಾಜ್ಯಗಳ ಖಜಾನೆಗೆ ಹೋಗುತ್ತಿದೆ. ಅಲ್ಲದೆ ನೋಂದಣಿ ಪ್ರಮಾಣ ಪತ್ರ, ಆರ್ಥಿಕ ಸಹಾಯತ್ವ, ಮಾನ್ಯತಾ ನವೀಕರಣ ಮತ್ತು ಇತರ ಶುಲ್ಕಗಳನ್ನು ಸೇರಿಸಿದರೆ ಪ್ರತಿ ವಾಹನಕ್ಕೆ ಅಂದಾಜು ಸುಮಾರು ಏಳೂವರೆ ಸಾವಿರ ರೂಪಾಯಿ ಆಗುತ್ತದೆ. ಒಟ್ಟಾರೆ ಮೂರು ಸಾವಿರ ವಾಹನಗಳಿಗೆ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ತೆರಿಗೆ ಹಣ ನಷ್ಟವಾಗುತ್ತಿದೆ. ಈ ಮೂಲಕ ರಾಜ್ಯದ ಖಜಾನೆಗೆ ಸೇರುವ ಐವತ್ನಾಲ್ಕು ಕೋಟಿ ರೂಪಾಯಿ ಇತರ ರಾಜ್ಯಗಳಿಗೆ ಹೋಗುತ್ತಿವೆ. ಸುಳ್ಳು ಮತ್ತು ನಕಲಿ ದಾಖಲೆಗಳ ಮೂಲಕ ನೋಂದಣಿಯಾಗಿರುವ ವಾಹನಗಳು ಸಾರಿಗೆ ಇಲಾಖೆಯ ಒಳ ಒಪ್ಪಂದದೊಂದಿಗೆ ಅಕ್ರಮದಲ್ಲಿ ಭಾಗಿಯಾಗಿ ಸರ್ವ ರೀತಿಯಲ್ಲೂ ಅಧಿಕವಾಗಿ ತೆರಿಗೆ ಹಣ ಕಟ್ಟಿ ಮೋಸ ಹೋಗುತ್ತಿರುವ ನಮ್ಮ ರಾಜ್ಯದ ನೋಂದಣಿ ಬಸ್ ಮಾಲೀಕರಿಗೆ ತೊಂದರೆ ನೀಡುತ್ತಿದ್ದಾರೆ. ಈ ದುಸ್ಥಿತಿಗೆ ಇನ್ನೊಂದು ಕಾರಣವೆಂದರೆ ಮೈಸೂರಿನ ಕೆಲವು ಸಾರಿಗೆ ಅಧಿಕಾರಿಗಳು ಕಾನೂನನ್ನ ಉಲ್ಲಂಘಿಸಿ ವಾಹನ ಮಾಲೀಕರಿಗೆ ತೆರಿಗೆ ವಂಚಿಸಲು ಸುಲಭ ಅವಕಾಶ ಒದಗಿಸುತ್ತಿರುವ ಅಕ್ರಮ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಕೆಎ ಸೊನ್ನೆ ಒಂಬತ್ತು ಎಬಿ ಎರಡು ಆರು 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 ಸಂಖ್ಯೆಯ ವಾಹನ ನೋಂದಣಿಯ ಅಕ್ರಮ ಪ್ರಕರಣ. ಈ ವಾಹನದ ನೋಂದಣಿಯಲ್ಲಿ ಮೋಟಾರು ವಾಹನ ನಿರೀಕ್ಷಕರಾದ ಅನಂತರಾಮ್ ಮತ್ತು ಅವರ ಸಹಾಯಕ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಅವರು ವಾಹನದ ಸರಿಯಾದ ತಪಾಸಣೆ ಮಾಡದೆ ಸುಳ್ಳು ತಪಾಸಣಾ ವರದಿ ನೀಡಿದ್ದಾರೆಂಬ ಆರೋಪವಿದೆ. ಇದರಿಂದಾಗಿ ಸರ್ಕಾರದ ಮಾನದಂಡಗಳನ್ನು ಮೀರಿ ಈ ವಾಹನವು ಸರಿಯಾದ ಪ್ರಮಾಣಿತ ನಿಯಮಗಳೊಂದಿಗೆ ರಾಜ್ಯದಲ್ಲಿ ಓಡಾಡುವಂತಾಗಿದೆ. ಇದನ್ನ ಸಾಮಾನ್ಯ ನಾನ್ ಎಸಿ ವಾಹನವೆಂದು ನೋಂದಣಿ ಮಾಡಲಾಗಿದೆ.
ಈ ತಂತ್ರದಿಂದ ತೆರಿಗೆ ಕಡಿಮೆಯಾಗುತ್ತಿದ್ದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟಾಗಿದೆ. ವಾಹನಕ್ಕೆ ಅಕ್ರಮವಾಗಿ ಅಲಂಕಾರಿಕ ಎಲ್ಇಡಿ ದೀಪಗಳನ್ನು ಅಳವಡಿಸಲಾಗಿದೆ. ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. ಇದರಿಂದಾಗಿ ತೆರಿಗೆ ಪ್ರಮಾಣ ಕಡಿಮೆಯಾಗಿದೆ. ಮೋಟಾರು ವಾಹನ ನಿರೀಕ್ಷಕರಾದ ಅನಂತರಾಮ್ ತಮ್ಮ ಕರ್ತವ್ಯ ಲೋಪವೆಸಗಿ ಸುಳ್ಳು ದಾಖಲೆಗಳನ್ನು ಒದಗಿಸಿರುವ ಆರೋಪ ಎದುರಿಸುತ್ತಿದ್ದಾರೆ. ಈ ಭ್ರಷ್ಟಾಚಾರದ ಮೂಲಕ ಅವರು ಸರ್ಕಾರದ ಆರ್ಥಿಕ ಹಿತಾಸಕ್ತಿಗೆ ಧಕ್ಕೆ ತರುವಂತಹ ಅಕ್ರಮ ಎಸಗಿದ್ದಾರೆ. ಈ ಪ್ರಕರಣವನ್ನು ಮೈಸೂರು ವಿಭಾಗದ ಜಂಟಿ ಸಾರಿಗೆ ಆಯುಕ್ತರು, ಸಾರಿಗೆ ಇಲಾಖೆ ಆಯುಕ್ತರು ಹಾಗೂ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಕೆಎ ಸೊನ್ನೆ ಒಂಬತ್ತು ಎಬಿ ಎರಡು ಆರು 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 ಸಂಖ್ಯೆಯ ವಾಹನವನ್ನ ತಕ್ಷಣ ಜಪ್ತಿ ಮಾಡಬೇಕು. ಸರ್ಕಾರದ ನಿಯಮಗಳನ್ನು ಮೀರಿ ಕೆಲಸ ಮಾಡಿದ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಕಠಿಣ ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ತನಿಖೆ ನಡೆಸಿ ನ್ಯಾಯೋಚಿತ ಶಿಕ್ಷೆ ವಿಧಿಸಬೇಕು. ಈ ರೀತಿಯ ಭ್ರಷ್ಟಾಚಾರ ಮತ್ತು ತೆರಿಗೆ ವ್ಯವಸ್ಥೆಯಲ್ಲಿನ ಅಸಮತೋಲನವನ್ನ ಸರಿಪಡಿಸಲು ರಾಜ್ಯ ಸರ್ಕಾರದ ವ್ಯಾಪಕ ನಿಗಾ ಅಗತ್ಯವಿದೆ. ಈ ಪ್ರಕ್ರಿಯೆಯಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಉಂಟಾಗುತ್ತಿರುವ ನಷ್ಟದ ಪ್ರಮಾಣ ಎಷ್ಟೇ ಹೆಚ್ಚಿದರೂ ಇದು ಕೇವಲ ಹಣದ ವಿಷಯ ಮಾತ್ರವಲ್ಲ, ಇದು ವ್ಯವಸ್ಥೆಯ ದೋಷಪೂರಿತ ಕಾರ್ಯಪದ್ಧತಿಯನ್ನು ಸೂಚಿಸುತ್ತದೆ. ಪ್ರಾಮಾಣಿಕತೆ ಮತ್ತು ನ್ಯಾಯಸಮ್ಮತ ಕ್ರಮಗಳನ್ನು ಅನುಸರಿಸಿದರೆ ಮಾತ್ರ ಭ್ರಷ್ಟಾಚಾರ ನಿಯಂತ್ರಣ ಸಾಧ್ಯ. ಕರ್ನಾಟಕ ಸರ್ಕಾರವು ತಕ್ಷಣವೇ ಸೂಕ್ತ ಕ್ರಮ ಕೈಗೊಂಡರೆ ಈ ರೀತಿಯ ಅಕ್ರಮಗಳು ನಿಲ್ಲಬಹುದು. ನಕಲಿ ದಾಖಲೆಗಳ ಮೂಲಕ ವಾಹನ ಮಾಲೀಕರಿಗೆ ಅನುಕೂಲ ಮಾಡಿಕೊಡುವ ಅಧಿಕಾರಿಗಳನ್ನ ಶಿಸ್ತು ಕ್ರಮಕ್ಕೆ ಒಳಪಡಿಸುವುದು ಈ ವಿಷಯದಲ್ಲಿ ಬಹಳ ಮುಖ್ಯವಾಗಿದೆ.